ಮತ್ತೊಂದು ಗೀತೆಯನ್ನ ಅರ್ಚನಾ ಮೇಡಮ್ ನಿಮ್ಗೋಸ್ಕರ ಹಾಡ್ತಾರೆ. ಆ ಒಂದು ಹಳೆಯ ಗೀತೆ, ಆದ್ರೆ ಇವ್ರ ವಾಯ್ಸಲ್ಲಿ ಕೇಳ್ತಾ ಇದ್ರೆ ತುಂಬಾ ಚೆನ್ನಾಗಿರುತ್ತೆ. ಅಂತ ಒಂದು ಬ್ಯೂಟಿಫುಲ್ ಗೀತೆಯನ್ನ ಅರ್ಚನಾ ಮೇಡಮ್ ನಿಮ್ಗೋಸ್ಕರ ಹಾಡ್ತಾರೆ. ಕೇಳಿ, ನೋಡಿ, ಎಂಜಾಯ್ ಮಾಡಿ.
ಹಾಡು ಬಹುಶಃ ನೀವೆಲ್ಲರೂ ಕೂಡ ತುಂಬ ಇಷ್ಟಪಡುವಂಥ ಹಾಡಿದು ಅಂತ ಭಾವಿಸ್ತೀನಿ. ಪಲ್ಲವಿ ಅನುಪಲ್ಲವಿ ಚಿತ್ರದ್ದು, ಸಂಗೀತ ಶ್ರೀಯುತ ಇಳಯರಾಜ ಅವರದ್ದು, ಮೂಲ ಗಾಯನ ಶ್ರೀಮತಿ ಎಸ್ ಜಾನಕಿ ಅಮ್ಮ ಅವರು.
ಸಾರಿ, ಮೈಸೂರಲ್ಲಿ ಅದು ಕಾಪಿರೈಟ್ ಬರುತ್ತೆ, ಅದಕ್ಕೆ ಮ್ಯೂಟ್ ಮಾಡಿದ್ದೀನಿ. Thank you so much, sister.
ಇಲ್ಲಿ ಪಾತ್ರ ಬಿಟ್ಕೊಯ್ದ ಎಲ್ಲಿ ಅಲ್ಲಿ ಕುಂಡಾದಾರ ಕರೆ ಮಂದಿ.
Thank you Bhuvan brother, Netra sister, thank you so much. Chinnu sister, thank you.
ಏ, ಏನೇನು ಮಾಡೋದು?
ನೀವ್ ಹೆಂಗ್ ಕೇಳ್ತೀರ?
ಎಲ್ಲ
ರೆಡಿ.
ಬರಲಿ ಜೋರಾದ ಚಪ್ಪಾಳೆ.
ಮಂಜು.
ಸಖತ್ತಾಗಿ ಆಡ್ತಾ ಇದ್ದಾರೆ. ನಿಮ್ಮ ಜೋಶ್ ಹಾಗೆ ಜಾಸ್ತಿ ಇದ್ರೆ ಮತ್ತಷ್ಟು ಸಖತ್ತಾಗಿರೋ ಗೀತೆಗಳು ನಿಮ್ಮ ಮುಂದೆ ಖಂಡಿತವಾಗಿ ಬರುತ್ತೆ. ಅದಕ್ಕೂ ಮುಂಚೆ ಇದೀಗ ಅತ್ಯಂತ ಪ್ರೀತಿಯಿಂದ ವೇದಿಕೆಗೆ ಬರಮಾಡ್ಕೊಳ್ಳೋಣ. ಜಾಯಿಂಟ್ ಕಮಿಷನರ್ ಶ್ರೀಮತಿ ಓಂಕಾರೇಶ್ವರಿ ದಯಮಾಡಿ ವೇದಿಕೆಗೆ ಬರಬೇಕು. ಜಾಯಿಂಟ್ ಕಮಿಷನರ್ ಆಗಿರ್ತಕ್ಕಂತಹ ಶ್ರೀಮತಿ ಓಂಕಾರೇಶ್ವರಿ ಮೈಸೂರಿನವರು. ಇವರು ಇದೀಗ
ಅಲ್ಲ ಬ್ರದರ್, ಸ್ವಲ್ಪ ದೂರ.
ಮೈಸೂರಿನವರು.
ರಾಜೇಶ್ ಕೃಷ್ಣನ್ ಸರ್ ಅವ್ರದ್ದು
ಇವ್ರಿಗೆ ಅತ್ಯಂತ ಪ್ರೀತಿಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರುತ್ತಾ ನಮ್ಮ ಐಎಫ್ ವತಿಯಿಂದ ಅವರಿಗೆ ಗೌರವ ಸಮರ್ಪಣೆ ಇದೆ.
ರಸಮಂಜರಿ ಇತ್ತು.
ಯಾರಿಗೆ ಗೌರವ ಸಮರ್ಪಣೆ ಅಂತ ಕೇಳ್ತಾ ಇದ್ದೀರಾ? ನಮ್ಮ ಮೈಸೂರಿನ ಬಾಲಕಿಯೊಬ್ರು ಮಹಾನ್ ಸಾಧನೆ ಮಾಡಿದ್ದಾರೆ.
ಖಂಡಿತ ಮಾಡ್ತೀನಿ brother.
ಹೆಸರು ವರ್ಷಿಣಿ BS ಅಂತ. She is international ice skating ಮತ್ತೆ ಕರಾಟೆ ಪಟು. ರೀಸೆಂಟ್ಲಿ ದುಬೈಲಿ ನಮ್ಮ ಭಾರತವನ್ನ ಪ್ರತಿನಿಧಿಸಿದ್ದಾರೆ. ಸುಮಾರು 300ಕ್ಕೂ ಹೆಚ್ಚು ವಿವಿಧ ಪದಕಗಳನ್ನ ವಿಜೇತರಾಗಿದ್ದಾರೆ. ಜೋರಾದ ಚಪ್ಪಾಳೆ ಮೂಲಕ ವರ್ಷಿಣಿ BS ರವರು ನಮ್ಮ ಮೈಸೂರಿನ ಹೆಮ್ಮೆ, ಇಂಟರ್ನ್ಯಾಷನಲ್ ಕರಾಟೆ ಪಟು, ಜೊತೆಗೆ ಐಸ್ ಸ್ಕೇಟಿಂಗ್ ನಲ್ಲಿ ಸಾಧನೆಯನ್ನ ಮಾಡ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ಬರಲಿ ಬಂಧುಗಳೇ. ನಿಮ್ಮ ಈ ಪ್ರೋತ್ಸಾಹ ಹೀಗೆ ನಮ್ಮ ಕಲಾವಿದರ ಮೇಲೆ, ನಮ್ಮ ಪ್ರತಿಭಾನ್ವಿತ ವಿದ್ಯಾರ್ಥಿಗಳ ಮೇಲೆ ಇರಲಿ ಅಂತ ಕೇಳ್ಕೊಂತ thank you so much. ಕಾರ್ಯಕ್ರಮ ಮುಂದುವರಿಯುತ್ತೆ. ನಟರಾಜ್ ಅವರಿಗೆ ಎಲ್ಲ ನಮ್ ಕಡೆ ಎಷ್ಟು ಜೋರಾಗಿ ಸೌಂಡ್ ಮಾಡ್ತಾರೆ. ಫಸ್ಟ್ ಹೆಣ್ಮಕ್ಳು ಫಸ್ಟ್ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ, ಬೇಡ, ನಮ್ದು ಲಾಸ್ಟ್ ಇರಲಿ, ನಿಮ್ದೇ ಫಸ್ಟ್ ಮಾಡ್ಕೊಳ್ಳಿಪ್ಪ.
ನಮ್ದೇ ಫಸ್ಟ್.
ಹೌದು ಹೌದು.
ಬಾಯ್ಸ್, ಹೇಗ್ ಸೌಂಡ್ ಮಾಡೋಣ ಗೊತ್ತಾ? ಎಷ್ಟು ಜನ ಕಾಂತಾರ ಮೂವಿ ನೋಡಿದ್ರೆ ಇಲ್ಲಿ? ಅಲ್ಲಿ ದೈವ ಸೌಂಡ್ ಮಾಡುತ್ತೆ ಗೊತ್ತಾ? ಗೊತ್ತಲ್ವಾ? ನಾನು 3 2 1 ಅಂತ ಹೇಳ್ತೀನಿ. ದೈವ ಸೌಂಡ್ ಮಾಡೋ ತರ ಸೌಂಡ್ ಮಾಡಿ, ಸಖತ್ತಾಗಿರುತ್ತೆ vibe. Ready, 3 2 1 go.
ಆಯ್ತಾ ಸಿಸ್ಟರ್? ನಮ್ ಕಾಂತಾರ ಸೌಂಡ್ ಮಾಡೋದು ಬೇಡ, ದೆವ್ವಗಳು ಸೌಂಡ್ ಮಾಡೋದು ಬೇಡ, ನಮ್ದು ಒರಿಜಿನಲ್ ನ್ಯಾಚುರಲ್ ಬಲ್ಲೆ.
ನಿಮ್ phone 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 phone.
ready?
This is what ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಗುರು, ಸ್ಟ್ರಾಂಗ್ ಗುರು. ಹೇಗೆ?
Sometimes wrong Guru. Thank you so much and over to you sir.
Thank you.
ಹೀಗೆ ಮುಂದುವರಿಲಿ.
ಈಗ ಕಾರ್ಯಕ್ರಮವನ್ನು ಮುಂದೆ, ಅಪ್ಪ ನಾನು ಗಂಡು, ಆಮೇಲೆ ನೀವು ನನ್ನ ಅಪಾರ್ಥ ಮಾಡ್ಕೊಂಡ್ಬಿಟ್ಟಿಲ್ಲ, ಏನು ಹೆಣ್ಮಕ್ಳು ಸ್ಟ್ರಾಂಗ್ ಇವನೇನು ಅಂತ. ಹಂಗಂತ ನಾನು ವೀಕ್ ಇಲ್ಲ, ನಾನು ಸ್ಟ್ರಾಂಗೇ. ನೀವು ಆ್ಯಂಕರಿಂಗ್ ಮಾಡಕ್ ಬರಲೇ ಬರಲಿ ಮಾಡ್ತೀರಿ ವಯಸ್ಸಾದ್ರು ಏನ್ರಿ 35 ವರ್ಷ ಎಲ್ಲ ಒಂದು ವಯಸ್ಸಾ? ಏಜ್ is just number. 70 ವರ್ಷದವ್ರೆ ಏನೇನೋ ಮಾಡಿದ್ದಾರೆ ಸರ್ ನಮ್ಮ ಇಂಡಿಯಾದಲ್ಲಿ. ಓಕೆ, ಶುರು ಮಾಡಲ ಈಗ? ಸಾಂಗ್ ಯಾವುದು ಅಂತ ಹೇಳಲ್ಲ, ನಮ್ಮ ಗ್ರೂಪ್ನ ಕರಿತೀನಿ. ರವಿರಾಜ್ ಅವರೇ ಫಸ್ಟ್ ನೀವು ಬನ್ನಿ, ಪುಷ್ಪಾರಾಧ್ಯ ನೀವು ಬನ್ನಿ, ನೀನು ಬಾ ದಿವ್ಯಾ, ಪುರುಷೋತ್ತಮ್ ಬನ್ನಿ, ಎಲ್ಲರೂ ಸೇರಿ ಈ ಒಂದು ಗೀತೆನ ಪ್ರೆಸೆಂಟ್ ಮಾಡ್ತಾರೆ ನಿಮ್ಗೋಸ್ಕರ. ಆ ಮ್ಯೂಸಿಕ್ ಬಂದ್ರೆ ನಮ್ಮ ಹುಡುಗರು ಮಾತ್ರ ಓ ಅಂತಾರೆ. ಅಂತ ಒಂದು ಬ್ಯೂಟಿಫುಲ್ ಸಾಂಗ್ ನಿಮ್ಗಾಗಿ ರವಿ.
ಮಕ್ಕಳೆಲ್ಲ ಚೆನ್ನಾಗಿ ಶೇಕ್ ಮಾಡಿದ್ರ? ನೆಕ್ಸ್ಟ್ ರಾಜೇಶ್ ಕೃಷ್ಣನ್ ಸರ್ ಸೋಲೋ ಹಾಡಿದ್ರು, ಅರ್ಚನಾ ಉಡುಪ ಅವರು ಸೋಲೋ ಹಾಡಿದ್ರು. ಇಬ್ರು ಸೇರಿಸಿ ಡ್ಯೂಯೆಟ್ ಸಾಂಗ್ಗಳು ಒಂದಷ್ಟು ಕೊಟ್ರೆ ಹೇಗಿರುತ್ತೆ? ಚೆನ್ನಾಗಿರುತ್ತಾ? ಇಬ್ರು ಸೇರಿ ಒಂದಷ್ಟು ಡ್ಯೂಯೆಟ್ಸ್ ಗಳನ್ನ ನಿಮಗೋಸ್ಕರ ಪ್ರೆಸೆಂಟ್ ಮಾಡ್ತಾರೆ ರಾಜೇಶ್ ಕೃಷ್ಣನ್ ಸರ್ ಮತ್ತು ಅರ್ಚನಾ ಉಡುಪ ಅವರು. ಈ ಒಂದು ಡ್ಯೂಯೆಟ್ ಪರ್ಫಾರ್ಮೆನ್ಸ್ ನಿಮಗಾಗಿ ಕೇಳಿ ನೋಡಿ ಆನಂದಿಸಿ. ಇದೇನಪ್ಪ?
ವ್ಯವಸ್ಥೆ ಅದ್ಭುತವಾಗಿದೆ. ಯಾರು ಅದಕ್ಕೆ ಕಾರಣಕರ್ತರು ಅವರಿಗೆ ತುಂಬಾ ತುಂಬಾ thanks. ಇಲ್ಲಿ ಬರ್ತಿರೋ ಎನರ್ಜಿ, ಇಲ್ಲಿ ತಿಂದಂತಹ ತಟ್ಟೆ ಇಡ್ಲಿ ಮತ್ತೆ ಪುಳಿಯೋಗರೆಗೆ ಹೋಗುತ್ತೆ. ಈಗಷ್ಟೇ ಇದೇನಾ? ಗಾಡ್ ಬ್ಲೆಸ್ you sir. ಅನ್ನದಾತೋ ಸುಖೀ ಭವ.
ಮಂಜು.
ಎರಡು ಆಂಥಮ್ ಗೀತೆಗಳು ಇವತ್ತು ಹಾಡನೆ.